ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್. ಈ ದಿನ ನಮ್ಮ ಕಾಡುಗೋಡಿ ಸಣ್ಣಪ್ಪನವರು ಬರ್ತಾಡೆ, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷರು. 52ನೇ ಹುಟ್ಟುಹಬ್ಬದ ಆಚರಣೆ ದಿನ. ಈ ದಿನ ನಮ್ಮ ಕಾಡುಗೋಡಿ ಬಾಪೂಜಿ ಸರ್ಕಲಲ್ಲಿ ಅಭಿಮಾನಿಗಳು ಮತ್ತು ಈ ಊರಿನ ಗ್ರಾಮಸ್ಥರು ರಾಜ್ಯಾದ್ಯಂತ ಅಭಿಮಾನಿ ಬಳಗ ಬಂದು ನಮ್ಮ ಕಾಡುಗೋಡಿ ಸಣ್ಣಪ್ಪನವ್ರಿಗೆ ಶುಭ ಕೋರಿದ್ದಾರೆ. ಈ ದಿನ ನಾನು ನಮ್ಮ ಸಣ್ಣಪ್ಪನಿಗೆ ಶುಭಾಶಯಗಳು ತಿಳಿಸ್ತಾ, ತಾಯಿ ಚಾಮುಂಡಿ ಮತ್ತು ಬಾಬಾ ಸಾಹೇಬ್ ಆಶೀರ್ವಾದ, ಬುದ್ಧ ಆಶೀರ್ವಾದ ಸದಾಕಾಲ ನಮ್ಮ ಸಣ್ಣಪ್ಪನ ಮೇಲೆ ಇರಲಿ. ಬಡವರಿಗೆ ಮತ್ತು ದೀನ ದಲಿತರಿಗೆ ತುಂಬ ಸಮಾಜ ಸೇವೆಗಳು ಮಾಡಿದ್ದಾರೆ ಈ ಭಾಗ ಇಡೀ ಕರ್ನಾಟಕದಲ್ಲಿ ಮತ್ತು ಹೊರ ರಾಜ್ಯದಲ್ಲಿಯೂ ನಮ್ಮ ಸಣ್ಣಪ್ಪನವರು ದೀನ ದಲಿತರಿಗೆ ಬಡವರಿಗೆ ನ್ಯಾಯ ಕೊಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚು ನಮ್ಮ ಸಣ್ಣಪ್ಪರ ಕಡೆಯಿಂದ ಜನಸೇವೆ.
ನಮಸ್ಕಾರ. ಏನು ಇವತ್ತಿನ ದಿವಸ ಕಾಡುಗೋಡಿ ಸೊಣ್ಣಪ್ಪರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಗ್ರಾಮಸ್ಥರು ಹಾಗೂ ಸ್ನೇಹಿತರು ಎಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಿದಿರಿ. ಅದೇ ರೀತಿ ನೂರಾರು ಕಾಲ ಸುಖ ಸಂತೋಷವಾಗಿ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನು ಈ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಈ ಒಂದು ಸಂಘಟನೆ ಮುಖಾಂತರ ಅನೇಕ ದೀನ ದಲಿತರಿಗೆ ಆಶ್ರಯವಾಗಿದ್ದು, ಅವರ ನೋವು ಸಂಕಟಗಳಿಗೆ ಅವರು ಆಶ್ರಯವಾಗಿದ್ದು, ಇನ್ನು ದೇವರು ಅವ್ರಿಗೆ ಬಲ ಕೊಡಲಿ ಅಂತ ನಾವೆಲ್ಲರೂ ಸೇರಿ ಗ್ರಾಮಸ್ಥರೆಲ್ಲ ಸೇರಿ ಅವ್ರಿಗೆ ಹಾರೈಸ್ತೇವೆ. ಅಷ್ಟೇ ಇಲ್ಲ, ಈ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯಿಂದ ಆರಂಭದಿಂದಲೂ ನಾವು ಸಂಗಡ ಅವ್ರ ಜೊತೆಯಲ್ಲಿದ್ದು ಸಂಘಟನೆಯಲ್ಲಿದ್ದು ಬಲಪಡಿಸಿ ಇದುವರೆಗೂ ಎಷ್ಟೋ ಕಷ್ಟಗಳು ನೋವುಗಳು ಜನರಿಗೆ ಬಂದ್ರೂ ಅವೆಲ್ಲ ಸ್ಪಂದಿಸಿ ಒಂದು ಸಮಯ ಪೊಲೀಸ್ ಸ್ಟೇಷನ್ಗೆ ಆಗೋದು, ಸರ್ಕಾರಿ ಕಚೇರಿಗಳಲ್ಲಿ ಆಗಿರ್ಬೋದು, ಅನ್ಯಾಯ ಆಗೋ ಸ್ಥಳದಲ್ಲಿ ಧ್ವನಿಯನ್ನು ಎತ್ತಿ ನಿಲ್ಲುವಂಥ ಒಂದು ಧೈರ್ಯ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಇನ್ನೂ ಅವರು ಅನೇಕ ಜನಗಳಿಗೆ, ಹಿಂದುಳಿದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಎಲ್ಲರಿಗೂ ಇನ್ನೂ ನ್ಯಾಯ ಒದಗಿಸುವಂತೆ ಮತ್ತು ಅವರು ಬಲವಾಗಿ ನಿಂತು ಹೋರಾಟಗಳನ್ನು ಮಾಡುವಂತೆ ಇನ್ನೂ ಮುಂದುವರಿಯುವಂತೆ ದೇವರು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇನ್ನೂ ಆಯುಷು ಬಲವನ್ನು ಕೊಟ್ಟು ಜಯಗೊಳಿಸಲಿ ಅಂತ ಎರಡು ಮಾತನ್ನು ಮುಗಿಸ್ತೀನಿ.
ನಾನು ಈ ಸಂದರ್ಭದಲ್ಲಿ ಭೀಮಾ ಅಭಿನಂದನೆಗಳನ್ನು ನನ್ನ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೈ ಭೀಮ್ ಬಂಧುಗಳೇ, ಇವತ್ತು ಇಡೀ ನಮ್ಮ ರಾಜ್ಯಾದ್ಯಂತ ನನ್ನ ಕಾಡುಗೋಡಿ ಸೊಣ್ಣಪ್ಪ ಅಂತಂದ್ಬಿಟ್ಟು ಹೇಳಿ ನನಗೆ ಒಂದು ಬಿರುದನ್ನು ಕೊಟ್ಟು ನನ್ನ ಹೋರಾಟಗಳಲ್ಲಿ 25 ವರ್ಷಗಳಿಂದ ಸತತವಾಗಿ ನನ್ನೊಟ್ಟಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸಮಾಜಮುಖಿಯಾಗಿರ್ತಕ್ಕಂಥ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಎಲ್ಲರ ನೋವುಗಳಲ್ಲಿ ಈ ಸಂಘಟನೆ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಸ್ಪಂದಿಸಿ ಇಡೀ ರಾಜ್ಯದಲ್ಲಿ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಇವತ್ತು ನನ್ನ ಹುಟ್ಟುಹಬ್ಬದ ದಿನವನ್ನು ಈ ಕಾಡುಗೋಡಿ ಗ್ರಾಮದಲ್ಲಿ, ನನ್ನ ಹುಟ್ಟೂರಿನಲ್ಲಿ ನನ್ನ ಜೊತೆಯಲ್ಲಿರ್ತಕ್ಕಂಥ ಸಹಪಾಠಿಗಳು, ಗ್ರಾಮಸ್ಥರು, ಕಾರ್ಯಕರ್ತರು ಹೆಚ್ಚಾಗಿ ನನ್ನ ಜೊತೆ ಒಳಗಡೆ ನಿಂತ್ಕೊಂಡು ನನ್ನ ಸಂಘಟನೆಯಲ್ಲಿ ನನ್ನ ಹೋರಾಟಗಳಿಗೆ ಬೆಂಬಲವನ್ನು ತುಂಬಿಸಿರ್ತಕ್ಕಂಥ ನನ್ನ ಒಡನಾಡಿ ಬಂಧುಗಳು ಮತ್ತು ನನ್ನ ಕಾರ್ಯಕರ್ತರುಗಳು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಈ ಭಾಗದಲ್ಲಿ ಮಾಡಲೇಬೇಕು ಅಂತಂದ್ಬಿಟ್ಟು ಹೇಳಿ ಅವರು ಆ ಇಚ್ಛೆಯಿಂದ ಸ್ವಯಂ ಪ್ರೇರಿತವಾಗಿ ನನ್ನ ಕಾರ್ಯಕರ್ತರುಗಳೆಲ್ಲರೂ ಕೂಡ ಬಂದು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಭೀಮ ಅಭಿನಂದನೆಗಳನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ನನ್ನ ಮನಸ್ಸಿಚ್ಛೆಯಿಂದ ನಾನು ಯಾವುದು ಕೂಡ ಮಾಡೋದಕ್ಕೆ ನಾನು ಇಷ್ಟು ವರ್ಷಗಳಿಂದ ಕೂಡ ಇಷ್ಟಪಡಲಿಲ್ಲ. ಆದರೆ ನಮ್ಮ ಕಾರ್ಯಕರ್ತರುಗಳು ಯಾರು ಕೂಡ ನಾನು ಕೊಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಗಳನ್ನು ಮತ್ತು ಹೋರಾಟಗಳನ್ನು ಅವರು ಗಮನದಲ್ಲಿಟ್ಕೊಂಡು ಸದಾಕಾಲ ಎಂಥ ಸಮಯದಲ್ಲೂ ಕೂಡ ನನ್ನ ಕಾರ್ಯಕರ್ತರು ನನ್ನ ಒಟ್ಟಿಗೆ ಬಂದು ಅವರೆಲ್ಲ ಬೆಂಬಲವಾಗಿ ನಿಂತು ನನಗೆ ಹಾರೈಸಿ ಅವರು ನನ್ನ ಸದಾಕಾಲ ನನ್ನ ಜೊತೆ ಒಳಗಡೆ ಇದ್ದು ನನ್ನ ಹೋರಾಟಗಳಲ್ಲಿ ಯಶಸ್ಸುಗಳನ್ನು ತಂದುಕೊಡ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನನ್ನೆಲ್ಲ ಕಾರ್ಯಕರ್ತರುಗಳಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ಹೆಚ್ಚಾಗಿ ಹೇಳ್ಬೇಕು ಅಂತಂದ್ಬಿಟ್ಟೇಳಿ ಈ ಗ್ರಾಮದಲ್ಲಿರ್ತಕ್ಕಂಥ ನನ್ನ ಸಹೋದರರಾಗಿರ್ತಕ್ಕಂಥ ಎ ಗೋಪಾಲ್ರವರು, ನರಸಿಂಹ, ಹಾಗೆ ರಮೇಶ್ ಅವರು, ಮಂಜೂರವರು, ಮೂರ್ತಿರವರು, ನಂದಕುಮಾರ್ ಅವರು, ಹಾಗೆ ಕೃಷ್ಣಮೂರ್ತಿ ಅವರು, ಮುರಳಿ ಅವರು, ನಟರಾಜ್ ಆಗಿರ್ತಕ್ಕಂಥವ್ರು, ಗೌತಮ್, ಅದರೊಟ್ಟಿಗೆ ವೆಂಕಟೇಶ್ ಅವರು, ನಮ್ಮ ಶಂಕರ್ ಅವರು, ಮತ್ತು ಮುನಿಯಪ್ಪನವರು, ಹಾಗಾಗಿ ಇವರೆಲ್ಲರೂ ಕೂಡ ಇವರು ಆಸೆಯಿಂದ ಪ್ರೀತಿಯಿಂದ ನನ್ನನ್ನು ಬರಮಾಡಿಕೊಂಡು ಈ ಒಂದು 52ನೇ ವರ್ಷದ ಒಂದು ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ ನಮಗೆ ಯಶಸ್ಸನ್ನು ತಂದುಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರು ಅವ್ರಿಗಿನ್ನೂ ಕೂಡ ಶಕ್ತಿಯಾಗಿ ಅವರ ಜೊತೆಯಲ್ಲಿ ಇದ್ದು ಇನ್ನೂ ಹೆಚ್ಚಿನ ಹೋರಾಟಗಳನ್ನು ನನ್ನ ಜೊತೆ ಒಳಗಡೆ ಅವರು ಮಾಡಬೇಕು ಅಂತಂದ್ಬಿಟ್ಟು ಹೇಳಿ ನಾನು ಈ ಸಂದರ್ಭದಲ್ಲಿ ಅವರನ್ನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಜೊತೆಗೆ ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಊರಿನ ಹಿರಿಯಕರಾಗಿರ್ತಕ್ಕಂಥ ಗ್ರಾಮಸ್ಥರು, ನಮ್ಮ ಮಹೇಶ್ ಸಿಂಗ್ ಅಂತವರು, ಅವರ ಒಡನಾಟಿಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳು, ಹಾಗೆ ಈ ಭಾಗದಲ್ಲಿರ್ತಕ್ಕಂಥ ವಿಶೇಷವಾಗಿ ನಾನು ಅವರಿಗೆ ಕೃತಜ್ಞತೆಗಳು ತಿಳ್ತೀನಿ. ಅವರು ನಮ್ಮ ಪೊಲೀಸ್ ಇಲಾಖೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರಂಗಸ್ವಾಮಿ ಅವರು ಕೂಡ ಈ ಭಾಗದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಅವರು ಜನರ ಜೊತೆ ಒಳಗಡೆ ಬಹಳ ಇಷ್ಟಪಟ್ಟು ಕೆಲಸ ಮಾಡಿಕೊಂಡು ಅವರ ಒಳ್ಳೆಯ ಹೆಸರನ್ನು ಕೂಡ ಪಡ್ಕೊಂಡಿರ್ತಕ್ಕಂಥ ಆ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ರಂಗಸ್ವಾಮಿ ಅವರು ಕೂಡ ನನಗೆ ಬಂದು ಆಶೀರ್ವಾದವನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರು ನನಗೆ ಕೊಟ್ಟೋಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಭೀಮಾ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆಗೆ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಸಂಘಟನೆ ಬಹಳ ಬಲಿಷ್ಠವಾಗಿ ಬೆಳೆಯುತ್ತೆ. ಈ ರಾಜ್ಯದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ನಾವು ಸಂಚಲನ ಮಾಡಿ ಎಲ್ಲ ಸದಸ್ಯತ್ವದ ಅಭಿಯಾನವನ್ನು ಮಾಡಿ ಯಾವುದೇ ಮೂಲೆಯಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅಥವಾ ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಅಲ್ಲಿ ಇರುತ್ತೆ. ಜೊತೆಯಲ್ಲಿ ನನ್ನ ಉಸಿರ ಇರೋ ತನಕ ಕೂಡ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ನಾನು ಈ ಹೋರಾಟಗಳಲ್ಲಿ ಸದಾಕಾಲ ನಾನು ಇರ್ತೇನೆ ಅಂತ ಅಂದ್ಬಿಟ್ಟು ಹೇಳಿ ನಾನು ಭಾವಿಸ್ಕೊಳ್ತಾ, ಏನಿವತ್ತೆಲ್ಲ ಕೂಡ ನನಗೆ ವಿಶೇಷವಾಗಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆಗೋಸ್ಕರ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು, ಗ್ರಾಮಸ್ಥರು ಮತ್ತು ಹಿರೀಕರು, ನನ್ನ ಒಡನಾಡಿಗಳು, ನನ್ನ ಕುಟುಂಬಸ್ಥರು, ಎಲ್ಲ ಮಕ್ಕಳು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಭೀಮಾ ಅಭಿನಂದನೆಗಳನ್ನು ತಿಳಿಸ್ತೇನೆ. ಜೈ ಭೀಮ್.